ಮಾಡುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಜಿ ಕೆಬ್ಬಹಳ್ಳಿ. ನಾನು ಕೆಲವು ಮಿಮಿಕ್ರಿಗಳನ್ನು ಮಾಡುತ್ತೇನೆ. ಇದು ಬಾತುಕೋಳಿಯ ಶಬ್ದ. ಇದು ರೈಲಿನ ಶಬ್ದ. ಇದು ಬೆಕ್ಕಿನ ಮರಿಯ ಶಬ್ದ. ಇದು ಬೆಕ್ಕಿನ ಮರಿ ಸ್ವಲ್ಪ ದೊಡ್ಡದಾದ ಮೇಲೆ ಮಾಡುವ ಶಬ್ದ. ಇದು ಬೆಕ್ಕಿನ ಮರಿ ಇನ್ನೂ ದೊಡ್ಡದಾದ ಮೇಲೆ ಮಾಡುವ ಶಬ್ದ. ಇದು ನಾಯಿಯ ಶಬ್ದ. ಇದು ನಾಯಿ ಮರಿಗೆ ಕಲ್ಲು ಅಥವಾ ಕೋಲಿನಿಂದ ಹೊಡೆದರೆ ಮಾಡುವ ಶಬ್ದ. ಇದು ದುಂಬಿಯ ಶಬ್ದ. ಇದು ಕತ್ತೆಯ ಶಬ್ದ. ಇದು ನವಿಲಿನ ಶಬ್ದ. ಧನ್ಯವಾದಗಳು.